स्वागत नु मेहबूब अलीका ಕರ್ನಾಟಕ ರಾಜ್ಯದಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ತಡೆಯುವಂತೆ ಆಗ್ರಹಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರು ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿಗಳ ಬಣದ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದರು ಚುನಾವಣೆಯಲ್ಲಿ ಅಕ್ರಮವಾಗಿ ಹಣ ಮತ್ತು ಮದ್ಯ ಮಾರಾಟ ಸೀರೆ ಹಂಚುವುದನ್ನ ತಡೆಯಬೇಕು ಅಲ್ಲದೆ ರಾಜ್ಯದ ವಿವಿಧ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ಅತಿ ಹೆಚ್ಚಾಗಿ ನಡೆಯುತ್ತಿರುವುದರಿಂದ ಅದನ್ನು ತಡೆಯಬೇಕು ಖಂಡನೀಯವಾಗಿರುತ್ತದೆ ಅದಕ್ಕಾಗಿ ಕರ್ನಾಟಕ ಸರ್ಕಾರಗಳು ಭ್ರಷ್ಟಾಚಾರ ನಡೆಯದಂತೆ ಸೂಕ್ತ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ಳಬೇಕು ಜಾರಿ ಮಾಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ್ಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯ ಅಂತ ಹೇಳಿ ನಾವು ಇವತ್ತ ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಸನ್ಮಾನ್ಯ ರಾಷ್ಟ್ರಪತಿಗಳಿಗೆ ಗೌರವಾನ್ವಿತ ಸನ್ಮಾನ್ಯ ಮುಖ್ಯ ಪ್ರಧಾನಮಂತ್ರಿಗಳಿಗೆ ಗೌರವಾನ್ವಿತ ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಧೀಶರಿಗೆ ಆಮೇಲೆ ನಮ್ಮ ರಾಜ್ಯದ ರಾಜ್ಯಪಾಲರಿಗೆ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಇವರಿಗೆ ನಾವು ಮನವಿ ಕೊಡಲು ಬಂದಿದ್ದು ಉದ್ದೇಶ ದೇಶದಲ್ಲಿ ಅಸತ್ಯ ಅಧರ್ಮ ಮತ್ತು ಸುಳ್ಳಿನ ಆಡಳಿತಗಳು ಇಡೀ ದೇಶದ ಪ್ರಾಮಾಣಿಕ ವ್ಯವಸ್ಥೆಯನ್ನೇ ಹಾಳುಹಚ್ಚಿಬಿಡುತ್ತಿದ್ದಾವೆ ಆ ಒಂದು ದೃಷ್ಟಿಕೋನ ಇಟ್ಟುಕೊಂಡು ನಮ್ಮ ಸಂಘಟನೆ ವತಿಯಿಂದ ನಮ್ಮ ರಾಜ್ಯಾಧ್ಯಕ್ಷರು ಆದಂಥ ಶ್ರೀ ಪಿ ಕೃಷ್ಣೇಗೌಡರು ಆದೇಶದ ವಿಜಯಪುರ ಜಿಲ್ಲೆ ವಿಶ್ವಗುರು ಬಸವಣ್ಣನವರು ಹಾಗೂ ಶರಣ ಸಂತರು ಹುಟ್ಟಿದ ನಾಡು ಆಮೇಲೆ ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಿದ ನಾಡು ಇಂಥ ಪವಿತ್ರ ನಾಡಿನಿಂದಲೇ ನೀವು ಪತ್ರ ಎಲ್ಲ ಗೌರವಿತರಿಗೆ ರವಾನಿಸಬೇಕೆಂದು ನಮ್ಮ ರಾಜ್ಯಾಧ್ಯಕ್ಷರು ಆದೇಶ ಮಾಡಿದ್ದರು ಆ ನಿಟ್ಟಿನಲ್ಲಿ ನಾವು ಇವತ್ತಿನ ದಿವಸ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಐದು ಗೌರವಾನ್ವಿತ ಅವರಿಗೆ ನಾವು ಪತ್ರ ಈ ಮನವಿ ಕೊಡಲು ಬಂದಿದ್ದು ನಮ್ಮ ಸಂಘಟನೆ ವತಿಯಿಂದ ಭ್ರಷ್ಟ ಮತ್ತು ದುಷ್ಟ ಜನಪ್ರತಿನಿಧಿಗಳು ನಮ್ಮನ್ನ ಮತಗಳನ್ನ ಎಲ್ಲ ಸಮುದಾಯದ ಸಾರ್ವಜನಿಕರನ್ನ ಮತಗಳನ್ನು ಪಡೆದು ನಿಸ್ವಾರ್ಥ ಸೇವೆ ಸಲ್ಲಿಸುವುದು ಬಿಟ್ಟು ಒಂದು ಐದು ವರ್ಷದಲ್ಲಿ ಅವರು ಶಾಸಕರಾಗಿರ್ಬೋದು ಮಾನ್ಯ ಸಂಸದರಾಗಿರ್ಬೋದು ಮಾನ್ಯ ಮಂತ್ರಿ ಮಹೋದರಾಗಿರ್ಬೋದು ಯಾರೇ ಆಗಲಿ ಐದು ವರ್ಷದ ನಂತರ ಅವರ ಆಸ್ತಿ ನೋಡಿದರೆ ಎಲ್ಲೆಂದರಲ್ಲಿ ಅವರ ಆಸ್ತಿ ಆರಾಧಿಸ್ತೇನೆ ಇಲ್ಲಿ ನಾವು ಬಸವನಗರಲ್ಲಿ ನಮ್ಮ ಜನತಾ ದರ್ಶನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ ಬಸವನಗರದಲ್ಲಿ ಆಸರೆ ಮನೆಯಲ್ಲಿ ಇದ್ದಾರೆ ಹತ್ತು ವರ್ಷದಿಂದ ಒಬ್ಬರಿಗೆ ಹಕ್ಕುಪತ್ರ ಇಲ್ಲ ಅಷ್ಟ ಯಾರೋ ಹಿಂಬಾಲಕರಿಗೆ ನಾಲ್ಕೈದು ನಾಲ್ಕೈದು ಹಕ್ಕಪತ್ರ ಕೊಡುದು ಆಸರೆ ಮನೆಗಳಿಗೆ ಕೇವಲ ನಿಜವಾದ ಬಡವರಿಗೆ ಯಾವುದು ಸವಲತ್ತು ಇಲ್ಲ ಇಂಥ ವ್ಯವಸ್ಥೆ ನಡೆದು ದೇಶ ಹೆಂಗೆ ಪವಿತ್ರ ದೇಶ ಆಗ್ತದೆ ಅನ್ನುವಂಥದ್ದೇ ನಮ್ಗೆ ಒಂದು ಚಿಂತನೆ ನೋಡೋದಿದೆ ಎಲ್ಲ ಸಮುದಾಯದ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಬೇಕು ಪ್ರಾಮಾಣಿಕರಿಗೆ ನಿಷ್ಠಾವಂತರಿಗೆ ನಿಸ್ವಾರ್ಥ ಸೇವೆ ಸಲ್ಲಿಸುವವರಿಗೆ ಮತ ಹಾಕಿ ದೇಶದ ಪವಿತ್ರತೆಯನ್ನು ಎಲ್ಲರೂ ಉಳಿಸಬೇಕಾಗಿದೆ ಮತ್ತು ಈ ಜಾತಿ ವ್ಯವಸ್ಥೆ ದೂರ ಆಗ್ಬೇಕಾಗಿದೆ ಭ್ರಷ್ಟ ವ್ಯವಸ್ಥೆ ಪೂರ್ ಸಂಪೂರ್ಣ ಅಳಿಸ್ಬೇಕಾಗಿದೆ ಆ ನಿಟ್ಟಿನಲ್ಲಿ ನಾವು ಇವತ್ತು ಆ ಮನವಿ ಸಲ್ಲಿಸಲು ಬಂದಿದ್ದು ಧನ್ಯವಾದಗಳು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ್ಣದಿಂದ ವಿಜಯಪುರ ಜಿಲ್ಲಾ ಘಟಕ ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಏನ್ ಮನವಿ ಮಾಡ್ಕೊತಾ ಇದ್ದೀವಿ ಅಂತಂದ್ರೆ ಎಲ್ಲಿ ನೋಡಿದ್ರೆ ಅಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ ಈ ಸದ್ಯ ಲೋಕಸಭೆಯಲ್ಲಿ ಚುನಾವಣೆ ಬಂದಿದೆ ಚುನಾವಣೆಯಲ್ಲಿ ಕೂಡ ಕಳಪೆ ಸರಾಯಿ ದುಡ್ಡು ಸೀರೆ ಮುಂತಾದವುಗಳನ್ನು ಹಂಚೋದ್ರ ಮುಖಾಂತರ ಭ್ರಷ್ಟಾಚಾರ ಮಾಡಿ ಮತದಾರ ಮುಖಾಂತರ ಮತ ಪಡೆಯುವುದು ಆಮೇಲೆ ಹಲವಾರು ಇಲಾಖೆಗಳಲ್ಲಿ ಕೂಡ ಭ್ರಷ್ಟಾಚಾರ ನಡೀತಾ ಇದೆ ಉದಾಹರಣೆಗಾಗಿ ಅಂಗನವಾಡಿ ಕೇಂದ್ರಗಳಲ್ಲಿ ಇವತ್ತು ಸುಮಾರು ನಮ್ಮ ರಾಜ್ಯದಲ್ಲಿ ಮೂರು ಸಾವಿರ ಅರವತ್ ಮೂರು ಸಾವಿರದ ಮೂವತ್ತು ಅಂಗನವಾಡಿ ಕೇಂದ್ರಗಳಿವೆ ಅಲ್ಲಿ ಕೂಡ ಮೊದಲ ಬಂದಿರತಕ್ಕಂಥ ಆಹಾರ ಬೇರೆ ಈಗ ಬರ್ತಕ್ಕಿರ್ತಕ್ಕಂಥ ಆಹಾರ ಬೇರೆ ಅಲ್ಲಿ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೀತಾ ಇದೆ ಅದನ್ನ ಕಡಿವಾಣ ಹಾಕ್ಬೇಕಾದ್ರೆ ಹೆಂಗೆ ಕಡಿವಾಣ ಹಾಕ್ಬೇಕು ಎಲ್ಲದಕ್ಕೂ ಸಂಘಟನೆ ಬಂದು ನಿಲ್ಬೇಕಾದಂತಹ ಸಂಗತಿ ಒದಗ ಒದಗಿ ಬಂದಿದೆ ದಯವಿಟ್ಟು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳೋದು ಏನಂದ್ರೆ ಟಿ ಭೂಬಾಲನ್ ಅವರು ಇಲ್ಲಿ ಜಿಲ್ಲಾಡಳಿತದಲ್ಲಿರ್ತಕ್ಕಂಥ ಎಲ್ಲಾ ಅಧಿಕಾರಿಗಳಿಗೆ ನಮ್ಮ ಈ ಮನವಿ ಪತ್ರ ಇದು ವಿನಂತಿ ಪತ್ರ ಇದೆ ಭ್ರಷ್ಟಾಚಾರ ಮತ್ತು ತಡೆಗಟ್ಟಬೇಕು ಪಾರದರ್ಶಕತೆ ಆಡಳಿತ ಅನ್ನುವಂಥದ್ದು ಒಂದು ನಮ್ದು ಈ ಈ ಮನವಿ ಇದೆ ಈ ಮನವಿಯನ್ನ ದಯವಿಟ್ಟು ಎಲ್ಲರಿಗೂ ಹೇಳಬೇಕು ಈ ಮನವಿ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ರಹಿತ ಜಿಲ್ಲೆ ನಮ್ದು ಅನ್ನೋದೇ ನಮ್ಮ ಕರ್ನಾಟಕ ರಕ್ಷಣಾ ಸ್ವഭിಮಾನಿ ಬನದ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವഭിಮಾನಿ ಬನದ ಒಂದು ಉದ್ದೇಶವಾಗಿದೆ ನನ್ನ ಹೆಸರು ಲಕ್ಷ್ಮಣ ಕಂಬಗಿ ಉತ್ತರ ಕರ್ನಾಟಕದ ಅಧ್ಯಕ್ಷ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವഭിಮಾನಿ ಬನ लेटेस्ट ನ್ಯೂಸ್ ಅಪ್ಡೇಟ್ಸ್ ಕೆ ಲಿಯ ಯೂಟ್ಯೂಬ್ ಎಕ್ಸ್ಪ್ರೆಸ್ ಕೋ ಸಬ್ಸ್ಕ್ರೈಬ್ ಕೀಜಿಯೇ ಸಾಥ್ಮೆ ಬೆಲ್ ಐಕಾನ್ ಕೋ ಭೀ ಕ್ಲಿಕ್ ಕೀಜಿಯೇ ಸಾಥಿ ಸಾತ್ ಲೈಕ್ ಶೇರ್ ಔರ್ ಕಾಮೆಂಟ್ ಕರ್ನಾ ನಾ ಭುಲಿئے۔